Hi guys, welcome back to my channel. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ಮನೆ ಹತ್ರ ಪರ್ಟಿಕ್ಯುಲರಾಗಿ ಇಂಥದ್ದು ಬೆಳೆಸಲೇಬೇಕು ಅಂತ Medicinal plants ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ನಮ್ಮ ಮನೆ ಹತ್ರ ಅಂತೂ ಅದು ಇದ್ದೇ ಇರತ್ತೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ತುಳಸಿ ಗಿಡ ಎಲ್ಲರ ಮನೆಯಲ್ಲೂ ಇರುತ್ತೆ. ಅದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು Ajwain ಅಂತಾರೆ, ಕನ್ನಡದಲ್ಲಿ ದೊಡ್ಡ ಪತ್ರೆ ಎಲೆಗಳು ಅಂತಾರೆ. ನಾನು ಬಂದ್ಬಿಟ್ಟು ಕಪ್ರುಳ್ಳಿ ಅಂತ ಕರಿತೀನಿ, ನಮ್ಮ ಮನೇಲೆಲ್ಲ ಹಂಗೆ ಕರೆಯೋದು. ಇದು ಬಂದ್ಬಿಟ್ಟು ನಿಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ಏನೇನಪ್ಪ ಅಂತ ಅಂದರೆ, ಕೆಮ್ಮಾಗಿರ್ಬೋದು, ಇನ್ಫೆಕ್ಷನ್ಸ್ ಆಗಿರ್ಬೋದು, ಇಲ್ಲಾಂದರೆ ಏನಾದರೂ ಇನ್ಸೆಕ್ಟ್ ಬೈಟ್ ಮಾಡಿರ್ಬೋದು, ಸ್ಕಿನ್ ಅಲರ್ಜಿ ಇರ್ಬೋದು, ವೂಂಡ್ಸ್ ಇರ್ಬೋದು, ಈ ಎಲ್ಲದಕ್ಕೂ ಪರ್ಟಿಕ್ಯುಲರಾಗಿ ಜಾಸ್ತಿ ಅಂದರೆ ಕೆಮ್ಮಿಗೆನೆ ಯೂಸ್ ಮಾಡೋದು ಇದನ್ನು. ಇದಂತೂ ನೀವು ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್, ಯಾಕಂದ್ರೆ ನಿಮಗೆಲ್ಲ ಗೊತ್ತೇ ಇರತ್ತೆ. ಇದಂತೂ ಎಲ್ಲ ಚಿಕ್ಕ ಮಕ್ಕಳಿಗೂ ಬಳಸ್ತಾರೆ, ಇದನ್ನು ಕಷಾಯ ಮಾಡಿ ಕುಡಿಸ್ತಾರೆ, ಅದನ್ನು ಅದ್ಬಿಟ್ಟು ಕುಡಿಸ್ತಾರೆ, ಇಲ್ಲಾಂದರೆ ಇದನ್ನು ಬೇಯಿಸ್ಬಿಟ್ಟು ಸುಟ್ಟುಬಿಟ್ಟು ಅದೆಲ್ಲ ಮಾಡಿನೂ ಕೊಡ್ತಾರೆ. ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸೋ ಐಟಮ್ಸ್ ನಾನು ತಿನ್ನೋಕ್ಕೆ ಹೋಗಬೇಡಿ, ಜಸ್ಟ್ ನೀವು ಆ ಸ್ಕಿನ್ ಸ್ಕಿನ್ಗೇನು ಆಗಿರುತ್ತೋ ಅಲ್ಲಲ್ಲಿ ಮಾತ್ರನೇ ಉಪಯೋಗಿಸ್ಬೇಕಾಗತ್ತೆ. ನೆಕ್ಸ್ಟ್ ಬಂದರೆ ನೀವು ನೋಡ್ತಿದ್ದೀರಾ ಅಲೋವೆರಾ. ಅಲೋವೆರಾ ಯಾರ್ಯಾರಿಗೆ ಗೊತ್ತಿರಲ್ಲ, ಎಲ್ಲರ ಮನೇಲಿರತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ಸ್ಕಿನ್ಗೆ, ಹೇರ್ಗೆ ಮತ್ತು ಹೊಟ್ಟೆಗೆ ಎಲ್ಲದಕ್ಕೂ ತಗೋತಾರೆ ಅಲೋವೆರಾ ಗಿಡನ. ಇದೂ ನಿಮಗೆ ಎಲ್ಲನೂ ಗೊತ್ತಿರತ್ತೆ ಅಂದ್ಕೊಂಡಿದ್ದೀನಿ, ಒಬ್ವಿಯಸ್ಲಿ ಗೊತ್ತೇ ಇರತ್ತೆ. ಈ ಕಟ್ಟುಣ್ಸ್ಗಾಗಲಿ, ಆಮೇಲೆ ಸ್ಕಿನ್ ನಿಮ್ಮ ಫೇಸ್ಗಾಗಲಿ ಎಲ್ಲದಕ್ಕೂ ಎವ್ರಿ ಮಾರ್ನಿಂಗ್ ಇದನ್ನು ತಿಂದ್ರೂ ತುಂಬ ಒಳ್ಳೇದು. ಆ ಜೆಲ್ನ ಜ್ಯೂಸ್ ಮಾಡಿನೂ ಕುಡಿತಾರೆ. ಅಷ್ಟು ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ನೋಡಿ, ನೀವು ನೋಡ್ತಿರ್ಬೋದು, ನಮ್ಮ ಮನೆ ಹತ್ರ ಎಲ್ಲ ಕಿತ್ಕೊಂಡು ಹೊರ್ಟೋಗ್ತಾರೆ ಫುಲ್ಲು. ಈ ಗಿಡ ಅಂತೂ ಇರೋದೇ ಇಲ್ಲ, ಫುಲ್ ಬುಷಿ ಬುಷಿಯಾಗಿ ಬರುತ್ತೆ, ಅದನ್ನು ಮುರ್ಕೊಂಡು ಮುರ್ಕೊಂಡು ಹೊರ್ಟೋಗ್ತಾರೆ.
ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಅಟ್ಟಿಕೆ ಗಿಡ ಅಂತ. ಇದು Coat Buttons ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಇದಂತೂ ತುಂಬ ಬೆನಿಫಿಟ್ಸ್ ಇದೆ. ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಇದು ನನಗೆ ತುಂಬಾ ಕಟ್ ಮಾಡ್ಕೋತೀನಿ ಬೆರಳು, ಏನಾದರೂ ಮಾಡಲಿ ನನ್ನ ಸ್ಕಿನ್ ತುಂಬ ಸೆನ್ಸಿಟಿವ್ ಇರೋದ್ರಿಂದ ಕಟ್ಟಾಗಿಬಿಡತ್ತೆ. ಸೊ ನಾನು ಇದನ್ನು ಹಚ್ಕೊಂಡ್ರೆ ಸಾಕು, ಆ ಬ್ಲೀಡ್ ಆಗ್ತಿರತ್ತೆ ಅಲ್ಲ, ಅದೆಲ್ಲ ನಿಂತು ಬಿಡುತ್ತೆ. ಇದೊಂಥರ ಆ್ಯಂಟಿಸೆಪ್ಟಿಕ್ ಥರ ವರ್ಕ್ ಆಗುತ್ತೆ, ಸ್ಕಿನ್ ಡಿಸೀಸಸ್ ಕೂಡ ಯೂಸ್ ಆಗುತ್ತೆ. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಇದನ್ನಂತೂ ನೀವು ಪರ್ಟಿಕ್ಯುಲರಾಗಿ ಇಟ್ಕೊಳ್ಳೇಬೇಕಾಗತ್ತೆ ಮನೆಯಲ್ಲಿ. ಒಂಚೂರು ಹಾಕಿದ್ರೆ ಸಾಕು, ಬುಷಿಯಾಗಿ ಕ್ಲೀನಾಗಿ ಬಂದುಬಿಡತ್ತೆ. ತುಂಬಾ ಬೆನಿಫಿಟ್ ಇದೆ ಇದರಿಂದ, ನೀವು ಯೂಸ್ ಮಾಡಿದ್ರೆ ಗೊತ್ತಾಗತ್ತೆ.
ಮತ್ತು ಇಂಗ್ಲೀಷಲ್ಲಿ ಸಿಡಾ ಅಂತಲೂ ಕರೀತಾರೆ. ಇದನ್ನಂತೂ ನಾನು ದೇವ್ರ ಥರನೇ ಅನ್ಕೋತೀನಿ, ಯಾಕಂದರೆ ಒಂದು ಸತಿ ಇನ್ಫೆಕ್ಷನ್ಸ್ ಆಗೋಗಿತ್ತು ನನ್ನ ಮಗನಿಗೆ, ನನಗಿಬ್ರಿಗೂ ಆಗಿಬಿಟ್ಟಿತ್ತು. ಚಿಕ್ಕ ಚಿಕ್ಕದಾಗಿ ಒಳ್ಳೆ ಸ್ಕೇಬಿಸ್ ಥರ ಗುಳ್ಳೆಗಳು ಬಂದ್ಬಿಟ್ಟಿತ್ತು ಮೈಯೆಲ್ಲ.
ಆಮೇಲೆ ಇಚ್ಚಿಂಗು ಸ್ಟಾರ್ಟ್ ಆಗಿತ್ತು. ಟ್ರೀಟ್ಮೆಂಟು ತೊಗೋತಾ ಇದ್ವಿ, ವಾಸಿನೇ ಆಗ್ತಿರ್ಲಿಲ್ಲ. ಅವರು ಮನೆ ಮಂದಿ ಎಲ್ಲ ಯೂಸ್ ಮಾಡಬೇಕಿತ್ತು ಅಂತ ಎಷ್ಟೊಂದು ಕ್ರೀಮ್ ಕೊಟ್ಟಿದ್ರು, ತುಂಬ ಅಳುನೇ ಬಂದ್ಬಿಡ್ತಿತ್ತು. ಆವಾಗ ನಮ್ಮ ಡ್ಯಾಡಿ ರೆಫರ್ ಮಾಡಿದ್ರು ಇದನ್ನು. ಇದು ತುಂಬ ಅಂದರೆ ತುಂಬ ಬಂಕ ಬರುತ್ತೆ, ಚೆನ್ನಾಗೇ ಎಲ್ಲ ಅರ್ದ್ಬಿಟ್ಟು ಒಂಥರ ಬಂಕ ಬರುತ್ತೆ ಗೈಸ್. ಆ ಬಂಕ ಬರೋದನ್ನು ನಿಮ್ಗೆ ಎಲ್ಲೆಲ್ಲೆಲ್ಲೆಲ್ಲಿ ಗುಳ್ಳೆಗಳಿರ್ ಅನಿಸುತ್ತೆ, ಇನ್ಫೆಕ್ಷನ್ ಆಗಿರೋ ಗುಳ್ಳೆಗಳು, ಅದ್ರ ಮೇಲೆ ನೀವು ಅದನ್ನು ಹಚ್ಕೊಂಡು ಸ್ನಾನ ಮಾಡಿದ್ರೆ ಸಾಕು, ಒಂದು ಅವರ್ ಬಿಟ್ಬಿಟ್ಟು ನಿಮಗೆ ಒಂದು ಎರಡು ದಿನದಲ್ಲೇ ನಿಮ್ಗೆ ಗೊತ್ತಾಗ್ಬಿಡತ್ತೆ. ಅಷ್ಟು ಕ್ಲೀನಾಗೇ ಏನೋ ನಿಮ್ಗೆ ರಿಸಲ್ಟ್ ಸಿಕ್ಬಿಡತ್ತೆ. ಇದರಿಂದ ನನಗಂತೂ ತುಂಬ ಅಂದರೆ ತುಂಬಾ ಯೂಸ್ ಆಗಿದೆ. ಇದು ಬಂಕ ಸೊಪ್ಪು ಥರ, ಬಂಕ್ ಬಂಕನೇ ಹೌದು, ಇದನ್ನು ಗ್ರೈಂಡ್ ಮಾಡಿದ್ರೆ ಬಂಕನೇ ಸಿಗೋದು. ಸೊ ನಾನೊಂದು ಟೂ ಡೇಸ್ ಇದ್ರ ಜೊತೆಗೆ ಆಲೋವೆರಾನು ಹಚ್ಕೋತಿದ್ದೆ. ಆಲೋವೆರಾ ಅಂತೂ ಸ್ಕಿನ್ ಪ್ರಾಬ್ಲಮ್ಸ್ಗೆ ಏಳು ಮಾಡಿಸಿದ ಗಿಡ ಅಂತಲೇ ಹೇಳ್ಬೋದು. ತುಂಬ ಮೆಡಿಸಿನಲ್ ಪ್ಲಾಂಟ್ಸ್ ಇದೆ ಅಂತ ಎಲ್ಲನೂ ಬೆಳೆಸ್ಕೊಳಕ್ಕಾಗಲ್ಲ, ಬಟ್ ಇಷ್ಟೂ ನಾನೇನು ತೋರಿಸಿದ್ದೀನಿ ಅದೆಲ್ಲ ಸ್ಕಿನ್ಗೆ ಯೂಸ್ ಆಗುವಂಥ ಪ್ಲ್ಯಾನ್ಸು. ಸೊ ಇದಿಷ್ಟು ಗಿಡನ ನಿಮ್ಮ ಮನೆ ಪಾಟಲ್ಲಿ ಇಟ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಯೂಸ್ ಆಗಿತ್ತು. ಯಾವ ಮೆಡಿಸಿನ್ ಕೂಡ ವರ್ಕ್ ಆಗೋಲ್ಲ, ಅಷ್ಟು ಚೆನ್ನಾಗಿ ಪ್ರ ಇದು ಗಿಡಗಳು ವರ್ಕ್ ಆಗುತ್ತೆ. Thanks for watching and keep watching. Love you all. Take care. Bye bye.